ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ಮಳೆಗಾಲದಲ್ಲಿ ಸಿಗುವಂಥ ಒಂದು ಅದ್ಭುತ ತರಕಾರಿಯಿಂದ ಸಾರು ಮಾಡಿ ತೋರಿಸೋಣ ಅಂದ್ಕೊಂಡು ಬಂದಿದ್ದೀನಿ. ಏನಪ್ಪ ಅಂತ ಅದ್ಭುತ ತರಕಾರಿ ಅಂತೀರಾ? ಮಳೆಗಾಲದಲ್ಲಿ ಸಿಗುವಂತಹ ಕಳಲೆ ಅಂತ. ಈ ತರಕಾರಿ ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಮಾತ್ರ ಸಿಗುತ್ತೆ. ಹಾಗಾಗಿ ಅದರಿಂದ ಒಂದು ಸಾರು ಮಾಡಿ ತೋರಿಸೋಣ ಅಂತ ಬಂದಿದ್ದೀನಿ. ನೋಡಿ, ಇವಾಗ ನಾನು ಕಳಲೆದು ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ತಂದಿದ್ದೀನಿ. ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ತುಂಡು ಮಾಡಿಕೊಂಡು ಸಣ್ಣದಾಗಿ ಹೆಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾವು ಮಲೆನಾಡಲ್ಲಿ ಈ ರೀತಿಯಾಗಿ ಹೆಚ್ಕೊಳ್ತೀವಿ. ನೋಡಿ, ಈಗ ಪುಟ್ಟ ಪುಟ್ಟದಾಗಿ ಪೀಸ್ ಬರುತ್ತೆ. ಮತ್ತು ಕೆಲವೊಂದು ಕೊಯ್ಯೋದಕ್ಕಾಗೋದಿಲ್ಲ, ಅದನ್ನು ಲಾಸ್ಟಲ್ಲಿ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡ್ರೆ ಆಯಿತು. ನೋಡಿ, ಈ ರೀತಿಯಾಗಿ ಪೂರ್ತಿ ಎಲ್ಲ ಕಳೆನೂ ಹೆಚ್ಚಿಟ್ಕೋಬೇಕು. ಈ ಕಳೆನ ಹೆಚ್ಚಿಟ್ಕೊಂಡ್ಬಿಟ್ರೆ ಅಲ್ಲಿಗೆ ಮುಗಿಯಲ್ಲ ಇದ್ರ ಕೆಲಸ. ನಂತರ ಇದನ್ನು ನೆನೆಸ್ಬೇಕಾಗುತ್ತೆ. ಅದಕ್ಕೋಸ್ಕರ ಒಂದು ಪಾತ್ರೆಗೆ ಹೆಚ್ಚಿದಂತಹ ಕಳಲೆನ ಪೂರ್ತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮೇಲ್ಗಡೆ ಸುಳಿಯನ್ನು ಮಾತ್ರ ಹಾಗೆ ಇಡಿಯಾಗಿ ಇಟ್ಟಿದ್ದೀನಿ, ಅದು ಚೆನ್ನಾಗಿರುತ್ತೆ ಹಾಗೆಯೇ ತಿನ್ನೋದಕ್ಕೆ, ಅದಕ್ಕೋಸ್ಕರ. ನಂತರ ಇದಕ್ಕೆ ನೀರು ಹಾಕಿಡಬೇಕು. ನೀರು ಹಾಕಿದ್ರ ಮೇಲೆ ತೊಳ್ಕೊಂಡು ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡು ಸಲ ಈ ನೀರನ್ನು ಬಸಿದು ಬಿಟ್ಟು ಬೇರೆ ನೀರು ಹಾಕಿಡಬೇಕು. ಹಾಗೆಯೇ ಮೂರು ದಿನ ಆದಮೇಲೆ ನಾಲ್ಕನೇ ದಿನ ಇದು ಸಾರಿಗೆ ಯೋಗ್ಯವಾಗಿ ಬರುತ್ತೆ. ಹಾಗಾದರೆ ಈ ಸಾರನ್ನು ಹೇಗೆ ಮಾಡೋದು ನೋಡ್ಕೊಂಬರೋಣ ಬನ್ನಿ.
ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನ್ ನಿಮ್ಮ ಸುಜಾತ ಮಲ್ನಾಡ್. ನಾನಿವತ್ತು ಮಳೆಗಾಲದಲ್ಲಿ ಮಾತ್ರ ಸಿಗುವಂತ ಒಂದು ಅಪರೂಪದ ತರಕಾರಿಯಿಂದ ಆ ಸಾರನ್ ಮಾಡೋಣ ಅನ್ಕೊಂಡಿದ್ದೀನಿ. ಆ ಇದು ಮಳೆಗಾಲದಲ್ಲಿ ಮಾತ್ರ ಸಿಗುತ್ತೆ ಅಂತ ತರಕಾರಿ ಏನು ಅಂತ ಕೇಳ್ತೀರಾದ್ರೆ ಅದು ಕಳಲೆ ಅಂತ ಹೇಳ್ಬೋದು. ನಾನು ಈಗಾಗ್ಲೇ ಇದನ್ನ ನೀರಿಗೆ ಹಾಕಿಟ್ಟಿದ್ದೀನಲ್ಲ, ಆ ಕಳಲೆನ ತಗೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿದೆ. ಆ ಇದು ಮೂರ್ ದಿನ ನೀರ್ ಬದಲಾಯಿಸಿ ಬದಲಾಯಿಸಿ ತೊಳೆದು ಎತ್ತಿಟ್ಕೋಬೇಕು. ಆ ನಂತರವೇ ಸಾಂಬಾರಿಗೆ ಅಥವಾ ಪಲ್ಯಕ್ಕೆ ಬಳಸ್ಕೊಬೋದು. ಇದನ್ನು ಮಾಡೋದು ತುಂಬಾನೇ ಸುಲಭ, ಜಾಸ್ತಿ ಮಸಾಲೆಗಳು ಬೇಕಾಗಿಲ್ಲ, ಹಾಗೇನೆ ಜಾಸ್ತಿ ಕೆಲಸ ಕೂಡ ಇಲ್ಲ. ನೋಡಿ, ಇವಾಗ ಕಳಲೆ ಏನ್ ತಗೊಂಡಿದ್ದೀನಿ ಇದನ್ನ ಆ ಒಂದ್ ಪಾತ್ರೆಗೆ ಹಾಕಿಟ್ಕೊಳ್ತಾ ಇದ್ದೀನಿ. ಬೇಯುವಾಗ ಇದಕ್ಕೆ ಆ ಸ್ವಲ್ಪ ಈರುಳ್ಳಿ ಮತ್ತೆ ಉಪ್ಪನ್ನು ಸೇರಿಸಿದ್ರೆ ಅಷ್ಟೇ ಸಾಕು, ಜಾಸ್ತಿ ಏನು ಸೇರ್ಸೋ ಅವಶ್ಯಕತೆ ಇಲ್ಲ ಮಸಾಲೆ ಗಿಸಾಲ. ಉಪ್ಪೊಂದು ಕಾಲು ಚಮಚ ಹಾಕೊಂಡಿದ್ದೀನಿ, ಹಾಗೇನೆ ಸ್ವಲ್ಪ ನೀರ್ ಹಾಕೊಂಡಿದ್ದೀನಿ. ಹೀಗೇನೆ ಸಾರು ಮಾಡ್ಬೋದು, ಹಾಗೆ ಕಾಳುಗಳು ಬೇಕಾದ್ರೆ ಹಾಕೊಂಡು ಸಾರು ಮಾಡ್ಬೋದು. ನಾನು ಇದಕ್ಕೆ ಸ್ವಲ್ಪ ಹೆಸರು ಕಾಳನ್ನ ಮೊಳಕೆ ಬರ್ಸಿಟ್ಕೊಂಡಿದೀನಿ, ಅದನ್ನು ಕೂಡ ಸೇರ್ಸ್ಕೊಳ್ತೇನೆ. ನೋಡಿ, ಇವಾಗ ನಾನು ಹೆಸರು ಕಾಳನ್ನ ಮೊಳಕೆ ಬರ್ಸಿಟ್ಕೊಂಡಿದ್ದೀನಿ, ಇದನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಹೆಸರು ಕಾಳನ್ನ ಯಾಕೆ ಹಾಕ್ತೀವಿ ಅಂದ್ರೆ ಈ ಕಳಲೆ ತುಂಬಾ ಉಷ್ಣ ಪ್ರಕೃತಿ, ಹಾಗೇನೆ ಹೆಸರು ಕಾಳು ತುಂಬಾ ತಂಪಾಗಿರುತ್ತಲ್ಲ, ಎರಡನ್ನು ಉಷ್ಣತೆಯನ್ನು ಸಮತೋಲನ ಮಾಡೋದಕ್ಕೆ ಇದನ್ನ ನಾವು ಬಳಸ್ತೀವಿ. ಹಾಗಾಗಿ ನಾನಿಲ್ಲಿ ಹೆಸರು ಕಾಳನ್ನ ಹಾಕೊಳ್ತಾ ಇದ್ದೀನಿ. ಕುಕ್ಕರಲ್ಲಿ ಹಾಕೋದಾದ್ರೆ ಎರಡು ವಿಶಿಲ್ ಹಾಕಿದ್ರೆ ಸಾಕು. ನಾನಿವಾಗ ಇದನ್ನ ಬೇಯಿಸ್ಕೊಳ್ತಾ ಇದ್ದೀನಿ. ಕಾಳು ಮತ್ತೆ ಕಳಲೆನ ಒಟ್ಟಿಗೆ ಹಾಕಿ ಬೇಯಿಸ್ಕೊತಿದ್ದೀನಿ. ಹಾಗೇನೆ ಅಷ್ಟು ಅದು ಬೇಯಲ್ಲವರೆಗೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ ಇದು ರುಬ್ಬೋದಕ್ಕೆ.
ಮಸಾಲೆ ಹುರಿಯೋದಕ್ಕೆ ಒಂದು ಪಾತ್ರೆಗೆ ಎರಡು ಚಮಚ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಐದರಿಂದ ಆರು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡೀನಿ. ಜಾಸ್ತಿ ಖಾರ ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು. ನಂತರ ಇದನ್ನು ತುಂಬ ಚೆನ್ನಾಗಿ ಬಾಡಿಸ್ಕೋಬೇಕು ನಿಧಾನ ಉರಿಯಲ್ಲಿ ಇಟ್ಕೊಂಡು. ಹಾಗೇನೆಯ ಇದ್ರ ಜೊತೆ ಎರಡು ಚಮಚ ಧನಿಯಾನ ಸೇರಿಸ್ಕೊಳ್ತಿದ್ದೀನಿ. ಅದ್ರ ಜೊತೆ ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆನ ಹಾಕ್ಕೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ಹಾಕೋದು ಬೇಡ. ಹಾಗೆ ಎರಡು ಚಿಟಿಕೆ ಆಗೋಷ್ಟು ಸಾಸಿವೆನ ಸೇರಿಸ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು ಈ ರೀತಿಯಾಗಿ. ನೋಡಿ, ಇವಾಗ ಚಟಪಟ ಅಂತ ಸಿಡಿದ್ರೆ ಸಾಕಾಗುತ್ತೆ. ಇಳಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಮಸಾಲೆ ತಣ್ಣಗಾದ್ರ ಮೇಲೆ ಮಿಕ್ಸಿಗೆ ಹಾಕ್ಕೋಬೇಕು. ನೋಡಿ, ಇವಾಗ ಪೂರ್ತಿಯಾಗಿ ನಾನು ಮಸಾಲೆನ ಮಿಕ್ಸಿಗೆ ಹಾಕ್ಕೊಂಡಿನಿ. ಹಾಗೆಯೇ ಇದ್ರ ಜೊತೆಗೆ ತೆಂಗಿನಕಾಯಿ ತುರಿ ಸೇರಿಸ್ಕೋಬೇಕು. ನಾನು ಒಂದು ಹೋಳು ಆಗುವಷ್ಟು ತೆಂಗಿನಕಾಯಿನ ಇಲ್ಲಿ ಹಾಕ್ಕೊಂಡಿದ್ದೀನಿ. ಮತ್ತು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ನಂತರ ಇಲ್ಲಿ ಕಳಲೆ ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ರುಬ್ಬಿದಂಥ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ಕಲಿಸ್ಕೋಬೇಕು. ಅಂದರೆ ತುಂಬ ನೀರು ಹಾಕೋದೇನು ಬೇಡ, ಸ್ವಲ್ಪ ನೀರು ಹಾಕಿದರೆ ಸಾಕಾಗುತ್ತೆ. ಆಮೇಲೆ ಇದಕ್ಕೆ ಎರಡು ಚಿಟಿಕೆ ಆಗೋಷ್ಟು ಅರಿಶಿನನೂ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ. ಉಪ್ಪು ಖಾರ ಏನಾದರೂ ಕಡಿಮೆ ಇದ್ದರೆ ಈಗಲೇ ಹಾಕ್ಕೋಬೋದು. ಇದು ಒಂದೆರಡು ಕುದಿ ಚೆನ್ನಾಗಿ ಬರಬೇಕು. ಒಂದೆರಡರಿಂದ ಮೂರು ನಿಮಿಷ ಕುದ್ರೆ ಸಾಕಾಗುತ್ತೆ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಕುದೀತಾ ಇದೆಯಲ್ಲ, ಇಷ್ಟು ಕುದ್ರೆ ಸಾಕಾಗುತ್ತೆ. ಇದನ್ನು ನಾನಿವಾಗ ಒಂದು ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಅನ್ನದ ಜೊತೆನೂ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಕಡೆ ಅಕ್ಕಿ ರೊಟ್ಟಿ ಮಾಡ್ತೀವಿ, ಅದ್ರ ಜೊತೆ ಇದು ಕಳಲೆ ಸಾರು ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಕೂಡ ನಿಮ್ಮನೇಲಿ ಈ ರೀತಿಯಾಗಿ ಮಾಡ್ಕೊಳ್ಳಿ. ಮತ್ತು ಇದಕ್ಕೆ ಒಗ್ಗರಣೆ ಗಿಗ್ಗರಣೆ ಅಂತ ಹಾಕಬೇಡಿ ಮಾರ್ರೆ, ಇದು ಹಿಂಗೇನೆ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ.
ನೋಡಿದ್ರಲ್ಲ, ಬಿಸಿ ಬಿಸಿಯಾದ ಹಾಗೆ ರುಚಿ ರುಚಿಯಾದ ಕಳಲೆ ಸಾರು ಹೇಗೆ ರೆಡಿ ಆಯ್ತು ಅಂತ. ಆ ಇದು ಮಳೆಗಾಲದಲ್ಲಿ ಮಾತ್ರ ಸಿಗೋದ್ರಿಂದ ಖಂಡಿತವಾಗ್ಲೂ ನಿಮ್ಗೆ ಕಳಲೆ ಸಿಕ್ಕಿದ್ರೆ ಸಾರ್ ಮಾಡೋದು ಅಥವಾ ಪಲ್ಯ ಮಾಡೋದನ್ನ ತಪ್ಪಿಸ್ಕೋಬೇಡಿ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಹಾಗಾಗಿ ಆ ನಿಮ್ಗೆ ಎಲ್ಲಾದ್ರೂ ಕಳಲೆ ಸಿಕ್ಕಿದ್ರೆ ಖಂಡಿತವಾಗ್ಲೂ ಈ ರೀತಿಯಾಗಿ ಸಾರು ಮಾಡ್ಕೊಳ್ಳಿ, ತುಂಬಾನೇ ರುಚಿಯಾಗಿರುತ್ತೆ.
ನಿಮಗೆ ನಮ್ಮ ಮಲೆನಾಡಿನ ಶೈಲಿಯ ಕಳಲೆ ಸಾರು ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಹೋಗಿ ಬರಲಾ, ನಮಸ್ಕಾರ.